ವಿಡಂಬ ಅಂದರೆ ಅನುಕರಣ, ಅಂದರೆ ಇನ್ನೊಬ್ಬರು ಹೇಗೆ ಇರ್ತಾರೆ ಅನ್ನುವುದನ್ನು ಇವರು ವರ್ತನೆ ಮಾಡಿ ಆಚರಿಸಿ ತೋರಿಸ್ತಾರೆ, ಅಭಿನಯಿಸಿ ತೋರಿಸ್ತಾರೆ. ಇದನ್ನು ವಿಡಂಬನ ಅಂತ ಶ್ರೀಮದಾಚಾರ್ಯರ ಸಿದ್ಧಾಂತ ಕರೀತಾ ಇದೆ. ರಾಜರ ಅರ್ಥ ಹೇಳಿದ್ದಾರೆ, ಯಾದುಪತ್ಯದ ಪ್ರಮಾಣವನ್ನು ಕೊಟ್ಟಿದ್ದೇನೆ. ಸ್ವಯಂ ಶ್ರೀಮದಾಚಾರ್ಯರ ಈ ಎಲ್ಲ ವಿಡಂಬ ಅನ್ನುವ ಶಬ್ದ ಎಲ್ಲೆಲ್ಲಿ ಪ್ರಯೋಗವಾಗಿದೆಯಲ್ಲ ಅಲ್ಲಿ ಅನುಕರಣ ಅನ್ನುವ ಅರ್ಥವಿದೆ ಅನ್ನೋದನ್ನು ನಾನು ತೋರಿಸಿಕೊಟ್ಟಿದ್ದೇನೆ. ಈ ಮದಭಾವಿಯವರಿಗೆ ವಿಡಂಬನೆ ಅಂದರೆ ಸುಳ್ಳು ಅನ್ನುವ ವಿಪರೀತ ಜ್ಞಾನವಿದೆ. ಕೇಳಿ ಅವರ ಮಾತನ್ನು.
ಮೇಲಿಂದ ಮೇಲೆ ಅದು ವಿಡಂಬನೆ ನಾಟಕ ಅಂತ ಹೇಳ್ತಾರೆ. ನಾಟಕ ಮಾಡುವುದು ಅಂದರೆ ಅರ್ಥ ಏನು? ಇಲ್ಲದೇ ಇದ್ದ ವಿಷಯಗಳನ್ನು ಹೇಳೋದು. ಇಲ್ಲದೇ ಇದ್ದ ವಿಷಯ ಹೇಳೋದು ಅಂದರೆ ಅರ್ಥ ಏನು? ಸುಳ್ಳು ಹೇಳೋದು ಅಂತ ಅರ್ಥ.
ಮದಭಾವಿಯವರೇ, ವಿಡಂಬನೆಯನ್ನು ಸುಳ್ಳು ಅಂತ ಕರೀತಾ ಇದ್ದೀರಲ್ಲ, ಅದೆಷ್ಟು ವಿಪರೀತ ಜ್ಞಾನವಿದೆ, ಅದೆಷ್ಟು ಯಥಾರ್ಥ ಜ್ಞಾನ ತುಂಬಿಕೊಟ್ಟಿದ್ದೀರಾ. ನೀವು ಮಾಧ್ವರ, ಮಧ್ವಶಾಸ್ತ್ರವನ್ನು ಓದಿದ್ದೀರಾ ನೀವು. ಭಾವಿ ಭಾರತೀಪತಿಗಳಾದಂತಹ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರನ್ನ ಈ ಪರಿ ನಿಂದೆ ಮಾಡ್ತೀರಲ್ಲ, ಅದಕ್ಕೆ ಇಷ್ಟು ಅಜ್ಞಾನ ಭ್ರಮೆಗಳು ನಿಮ್ಮಲ್ಲಿ ತುಂಬಿಕೊಂಡಿವೆ. ವಿಡಂಬನೆಯನ್ನು ಸುಳ್ಳು ಅಂತ ಹೇಳ್ತಾ ಇದ್ದೀರಲ್ಲ, ಭಾಗವತ ಏನು ಹೇಳ್ತದೆ ಗೊತ್ತೇನು? ದೇವರ ವಿಡಂಬನೆಯೇ ನಮ್ಮ ಮೋಕ್ಷಕ್ಕೆ ಕಾರಣ. ದೇವರ ವಿಡಂಬನೆ ಭಾಗವತ ಹೇಳ್ತದೆ, ಯಸ್ಯಾವತಾರ ಗುಣಕರ್ಮ ವಿಡಂಬನಾನಿ ನಾಮಾನಿ ಯೇಸು ವಿಗಮೇ ವಿವಶಾಗೃಣಂತಿ ತೇನೈಕ ಜನ್ಮ ಶಮಲಂ ಸಹಸೈವ ಹಿತ್ವಾ ಸಂಯಾಂತ್ಯಪಾವೃತ ಮೃತಂ ತಮಜಂ ಪ್ರಪದ್ಯೆ. ಯಾರು ಅಸುವಿಗಮೆ ಪ್ರಾಣ ಹೋಗುವ ಕಾಲದಲ್ಲಿ ವಿವಶಾಹ ಭಕ್ತಿ ಪರವಶರಾಗಿ ಅವತಾರ ಗುಣಕರ್ಮ ವಿಡಂಬನಾನಿ, ದೇವರ ವಿಡಂಬನೆಗಳನ್ನು ಯಾರು ಗೃಣಂತಿ ಸ್ತೋತ್ರ ಮಾಡ್ತಾರೆಯೋ ಅಂತಹವರ ಪಾಪ ಪರಿಹಾರವಾಗಿ ಋತಂ ಸತ್ಯನಾಮಕನಾದ ಭಗವಂತನನ್ನು ಅವರು ಪಡಿತಾರೆ. ಋತಂ ಸಂಯಾಂತಿ ಸ್ಪಷ್ಟವಾಗಿ ಭಾಗವತ ಹೇಳ್ತದೆ. ವಿಮರ್ಶಕರು ಗಮನಿಸಬೇಕು, ಸಮಾಜ ಗಮನಿಸಬೇಕು. ವಿಡಂಬನೆ ಇದು ಮೋಕ್ಷಕ್ಕೆ ಕಾರಣ ಅಂತ ಭಾಗವತ ಹೇಳ್ತಾ ಇದೆ. ಅಂಥ ವಿಡಂಬನೆಯನ್ನು ಸುಳ್ಳು ಅಂತ ಇದ್ದಾರೆ ಈ ಮದಭಾವಿಯವರು. ವಿಶ್ವಂ ಮಿಥ್ಯಾ ವಿಭುಹು ಅಗುಣವಾನ್ ಆತ್ಮನಾಂ ನಾಸ್ತಿ ಭೇದೋ ದೈತ್ಯಾಯಿತ್ಥಂ. ದೈತ್ಯರೇನು ಮಾಡಿದರು? ವಿಶ್ವಂ ಮಿಥ್ಯಾ, ಈ ಜಗತ್ತು ಸುಳ್ಳು ಅಂತ ಹೇಳಿದರು. ಇವರೇನು ಹೇಳ್ತಾ ಇದ್ದಾರೆ? ಸ್ವಾಪ್ತ ವೃಂದಾವನಾಖ್ಯಾನ ಪ್ರಮಾಣವಲ್ಲ, ವಿಡಂಬನೆ ಸುಳ್ಳು ಅಂತ ಇದ್ದಾರೆ. ದೇವರ ವಿಡಂಬನೆಯನ್ನು ಸುಳ್ಳು ಅಂತ ಮದಭಾವಿಯವರು ಹೇಳ್ತಾ ಇದ್ದಾರೆ. ವಿಮರ್ಶೆ ಮಾಡುವ ಜನ, ಸಮಾಜ, ಭಕ್ತರು ಗಮನಿಸಿ, ಇವರ ವಿಪರೀತ ಜ್ಞಾನ ಎಷ್ಟಿದೆ, ಎಂಥ ಪರಮಾದ್ಭುತ ಪರಮ ಮಂಗಲ ತತ್ವದ ಬಗ್ಗೆ ಇವರು ಅಜ್ಞಾನವನ್ನು, ವಿಪರೀತ ಜ್ಞಾನವನ್ನು ಹೊಂದಿದ್ದಾರೆ ಅಂತ. ಇನ್ನು ಮೋಕ್ಷ ನೀಡುವಂತಹ ಈ ವಿಡಂಬನೆಗಳು ಅಸತ್ಯವಾಗಲಿಕ್ಕೆ ಸಾಧ್ಯವಾ? ಮದಭಾವಿಯವರೇ, ನಮ್ಮ ಶ್ರೀಮದ್ ಚಂದ್ರಿಕಾಚಾರ್ಯರು ಹೇಳ್ತಾರೆ, ಜಾರತ್ವವನ್ನು ಮಾಡಿದ ಪಾಪಗಳಿಗೆಲ್ಲ ಗೋಪಿ ಜನ ಜಾರನೆಂದರೆ ಸಾಲದೆ. ನರಲೋಕ ವಿಡಂಬನೆ ದೇವರು ಮಾಡಿದ್ದಾನೆ. ಗೋಪಿ ಜನ ಜಾರ ನಮ್ಮನ್ನ ಜಾರತ್ವದ ದೋಷಗಳಿಂದ ದೂರ ಮಾಡ್ತದೆ. ಚೋರತ್ವವನ್ನು ಮಾಡಿದ ಪಾಪಗಳಿಗೆಲ್ಲ ನವನೀತ ಚೋರನೆಂದರೆ ಸಾಲದೆ. ಕ್ರೂರತ್ವವನ್ನು ಮಾಡಿದ ಪಾಪಗಳಿಗೆಲ್ಲ ಮಾವನ್ನ ಕೊಂದವನೆಂದರೆ ಸಾಲದೆ. ದೇವರಿಗೆ ಮಾವನೇ ಇಲ್ಲ, ಸೋದರ ಮಾವನೇ ಇಲ್ಲ, ತಂದೆ ತಾಯಿಗಳೇ ಇಲ್ಲ ಅಂದಾಗ ಸೋದರ ಮಾವ ಎಲ್ಲಿಂದ ಬರಬೇಕು? ವಿಡಂಬನ ಮಾಡಿದ್ದಾನೆ ದೇವರು. ಅದರ ಸ್ಮರಣೆ ನಮ್ಮನ್ನು ಪಾಪಗಳಿಂದ ಪರಿಹಾರ ಮಾಡ್ತದೆ. ಪ್ರತಿ ದಿವಸ ಮಾಡಿದ ಪಾಪಗಳಿಗೆಲ್ಲ ಪತಿತ ಪಾವನನೆಂದು ಕರೆದರೆ ಸಾಲದೆ. ಚಂದ್ರಿಕಾಚಾರ್ಯರ ಮಾತು. ದೇವರ ವಿಡಂಬನೆ ನಮಗೆ ಮೋಕ್ಷ ಕೊಡುತ್ತದೆ, ಪಾಪ ಪರಿಹಾರ ಮಾಡ್ತದೆ. ಅಂಥ ವಿಡಂಬನೆ ಅಸತ್ಯವ, ಸುಳ್ಳ? ವಿಡಂಬನೆ ಅಂದರೆ ಸುಳ್ಳು ಅಂತ ಮದಭಾವಿಯವರು ಹೇಳ್ತಾರೆ. ಸತ್ಯ ಅಂತ ಶಾಸ್ತ್ರ ಹೇಳ್ತದೆ, ಅದರಿಂದ ಮೋಕ್ಷವಾಗ್ತದೆ ಅಂತ ಹೇಳ್ತದೆ. ಯಾವುದನ್ನು ಗ್ರಹಣ ಮಾಡಬೇಕೋ ಸಮಾಜ ನೀವೇ ಗ್ರಹಣ ಮಾಡಿ. ಇನ್ನು ಮದಭಾವಿಯವರೇ, ಕೇವಲ ಅವತರಣ ಮಾಡಿ ಬಂದ ಭಗವಂತ ವಿಡಂಬನ ಮಾಡೋದಲ್ಲ, ನಮ್ಮ ಅಂತರ್ಯಾಮಿ ಸರ್ವರಂತರ್ಯಾಮಿಯಾದ ನಾರಾಯಣ ಬಿಂಬರೂಪದ ಭಗವಂತ ವಿಡಂಬನೆ ಮಾಡ್ತಾನೆ ಅಂತ ವಿಡಂಬನ ಅನ್ನುವ ಶಬ್ದವನ್ನು ಶ್ರೀಮದಾಚಾರ್ಯರು ಬಳಸ್ತಾರೆ. ಮತ್ತೆ ಹೇಳ್ತೇನೆ, ಸಮಾಜ ವಿಮರ್ಶಕರು, ವಿದ್ಯಾರ್ಥಿಗಳು, ಪಂಡಿತರು ಎಲ್ಲರೂ ಗಮನಿಸಿ. ಅಂತರ್ಯಾಮಿಯ ಚರ್ಯೆಯನ್ನು ಶ್ರೀಮದಾಚಾರ್ಯರು ವಿಡಂಬನ ಅಂತ ಕರೀತಾರೆ. ಜೀವಸ್ಯ ಛನ್ನತಾಂ ಶಿಕ್ಷೇತ್ ಪ್ರವಿಷ್ಟತ್ವಂ ಪರಾತ್ಮನಃ ತತ್ತದ್ಗುಣ ವಿಡಂಬಂಚ ವಕ್ನೇ ಸರ್ವಮಥಾಪಿ ವಾ ಅಲ್ಪದಾರೌ ಯಥಾಲ್ಪೋಗ್ನಿಃ ಏವಮಲ್ಪ ಶರೀರಗಃ ದೃಶ್ಯತೆ ಪರಮಾತ್ಮಾಪಿ ಸ್ಥೂಲಃ ಸ್ಥೂಲ ಶರೀರಗಃ. ಸಣ್ಣ ಕಡ್ಡಿಯಲ್ಲಿ ಸಣ್ಣ ಬೆಂಕಿ, ಸ್ವಲ್ಪ ದೊಡ್ಡ ಕಟ್ಟಿಗೆಯಲ್ಲಿ ಇನ್ನು ಸ್ವಲ್ಪ ದೊಡ್ಡದಾದ ಬೆಂಕಿ, ಬೃಹತ್ತಾದ ಇಂಧನವಿದ್ದಾಗ ಬೃಹತ್ತಾದ ಬೆಂಕಿ. ಹಾಗೆ ಬೆಂಕಿಯನ್ನು ದೇವರು ಅನುಕರಣ ಮಾಡಿ ಒಬ್ಬೊಬ್ಬರಲ್ಲಿದ್ದಾಗ ಅಷ್ಟಷ್ಟು ಅಷ್ಟಷ್ಟು ಹೇಗೆ ಕಟ್ಟಿಗೆಗೆ ಅನುಸಾರವಾಗಿ ಬೆಂಕಿ ಅಭಿವ್ಯಕ್ತವಾಗ್ತದೆಯೋ ಹಾಗೆ ಆ ಜೀವದ ಯೋಗ್ಯತೆಗೆ ಅನುಸಾರವಾಗಿ ಭಗವಂತ ಅಭಿವ್ಯಕ್ತನಾಗ್ತಾನೆ ಅಂತ ದೇವರ ಅಂತರ್ಯಾಮಿಯ ಅವತರಣ ಮಾಡಿ ಬಂದ ರಾಮಕೃಷ್ಣಾದಿ ಅವತಾರಗಳೆಲ್ಲ ಅಂತರ್ಯಾಮಿಯ ಚರ್ಯೆಯನ್ನ ವಿಡಂಬನ ಅಂತ ಹೇಳಿ ಶ್ರೀಮದಾಚಾರ್ಯರು ಕರೀತಾರೆ.
ಈ ವಿಪರೀತ ಜ್ಞಾನದ ಮದಭಾವಿಯವರಿಗೆ ವಿಡಂಬನೆ ಅಸತ್ಯ, ವಿಡಂಬನೆ ದೋಷವಾಗಿ ಕಾಣುತ್ತದೆ. ರುಜುತ್ವದ ವಿರೋಧವನ್ನು ಮಾಡಿದ್ದಕ್ಕೆ ಆ ಭಾವಿ ಮುಖ್ಯ ಪ್ರಾಣದೇವರಲ್ಲಿ ಆಯಾಸ ಅಜ್ಞಾನ ಚಿಂತೆ ಇದೆ ಅಂತ ಹೇಳಿದ್ದಕ್ಕೆ ಎಂಥ ಜ್ಞಾನ, ಎಂಥ ವಿಪರೀತ ಜ್ಞಾನ ಮದಭಾವಿಯವರಲ್ಲಿದೆ ನೋಡಿ. ಇಲ್ಲಿಗೆ ಮುಗುದಿಲ್ಲ ಮದಭಾವಿಯವರ ಈ ವಿಡಂಬನೆಯ ಕುರಿತ ಪ್ರಲಾಪ. ವಿಡಂಬನೆ ಮಾಡುವುದರಿಂದ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ ಧಕ್ಕೆ ಉಂಟಾಗ್ತದೆ, ಅವರ ಮಹಿಮೆಗೆ, ಅವರ ಗೌರವಕ್ಕೆ ಧಕ್ಕೆ ಉಂಟಾಗ್ತದೆ ಅಂತ ಒಂದು ಬಾರಿ ಅಲ್ಲ ಹತ್ತಾರು ಬಾರಿ ಹೇಳಿದ್ದಾರೆ. ಕೇಳಿ ಕೇಳಿ.
ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ. ಇದರಿಂದ ವಾದಿರಾಜರ ಮರ್ಯಾದೆಯನ್ನು ತೆಗೆಯುವ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, 1000 ಶ್ಲೋಕ ಇರುವಂತಹ ಗ್ರಂಥಗಳಲ್ಲಿ 100 ಕಡೆಗೆ ನಾಟಕ ಮಾಡಿದ್ದಾರೆ ಅಂತಾದರೆ ಉಳಿದ 900 ಶ್ಲೋಕಗಳಲ್ಲೂ ಕೂಡ ನಮಗೆ ಪ್ರಾಮಾಣ್ಯ ಬುದ್ಧಿ ಬರುವುದು ಸಾಧ್ಯ ಇಲ್ಲ. ಇಷ್ಟು ಸಾಮಾನ್ಯ ಪ್ರಜ್ಞೆಯೂ ಅವರಿಗಿಲ್ಲ. ಹೀಗಾಗಿ ಅವರು ಈ ತರಹದ ವಾದಗಳನ್ನು ಹಾಕ್ತಾ ಇದ್ದಾರೆ.
ವಿಡಂಬನೆಯನ್ನ ಮಾಡಿದರೆ ರಾಜರ ಗೌರವಕ್ಕೆ ಧಕ್ಕೆ ಉಂಟಾಗ್ತದೆ ಅಂತನ್ನೋದು ನಿಮ್ಮ ಭ್ರಮೆ ಮದಭಾವಿಯವರೇ. ಮನುಷ್ಯನಿಗೆ ಅಗೌರವ ಯಾವಾಗ ಉಂಟಾಗ್ತದೆ? ಅಧರ್ಮವನ್ನು ಮಾಡಿದಾಗ, ತಪ್ಪು ಮಾಡಿದಾಗ. ವಿಡಂಬನ ದೇವತಾ ಧರ್ಮ, ದೇವತೆಗಳ ಧರ್ಮವದು ಅಂತ ಸ್ವಯಂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳಿದ್ದಾರೆ. ತೆಗೆದುಕೊಳ್ಳಿ ವಾಕ್ಯವನ್ನ. ಪ್ರಜಾಯತೆ ಹಿ ಯತ್ಕುಲೆ ಯಥಾಯುಗಂ ಯಥಾವಯಃ ತಥಾ ಪ್ರವರ್ತನಂ ಭವೇತ್ ದಿವೌಕಸಾಂ ಸಮುದ್ಭವೇ ಇತಿ ಸ್ವಧರ್ಮಮುತ್ತಮಂ ದಿವೌಕಸಾಂ ಪ್ರದರ್ಶಯನ್ ಅಧರ್ಮ ಪಾವಕೋಪಿ ಸನ್ ವಿಡಂಬತೆ ಜನಾರ್ದನಃ. ದಿವೌಕಸಾಂ ಸ್ವಧರ್ಮಂ ಉತ್ತಮಂ ಸ್ವಧರ್ಮಂ, ದೇವತೆಗಳ ಶ್ರೇಷ್ಠವಾದ ಧರ್ಮ ಏನು? ಯಾವ ಕುಲದಲ್ಲಿ ಯಾವ ಯುಗದಲ್ಲಿ ಇದ್ದಾರೆಯೋ, ಯಾವ ವಯಸ್ಸಿನಲ್ಲಿದ್ದಾರೆಯೋ ಆ ರೀತಿಯಾಗಿ ಪ್ರವರ್ತನ ಮಾಡುವುದು, ತಥಾ ಪ್ರವರ್ತನ ದೇವತೆಗಳ ಧರ್ಮವದು. ವಾದಿರಾಜತೀರ್ಥಗುರು ಸಾರ್ವಭೌಮರ ಸಕಲ ದೇವತೆಗಳ ಧರ್ಮವದು. ಭಾವಿ ಮುಖ್ಯ ಪ್ರಾಣದೇವರು ವಿಡಂಬನೆಯನ್ನು ಮಾಡ್ತಾ ಇದ್ದಾರೆ, ಗೌರವಕ್ಕೆ ಧಕ್ಕೆಯಾಗತ್ತಾ? ನಿಮ್ಮ ಭ್ರಮೆ ಅದು. ಇನ್ನ ನಾಟಕ ಮಾಡ್ತಾನೆ ಇವನು ಅಂತ ಹೇಳಿ ಜನ ನಿಂದೆ ಮಾಡ್ತಾರೆ ನೋಡಿ. ಆ ನಿಂದಾಪರವಾದ ನಾಟಕ ಅನ್ನೋ ಅರ್ಥದಲ್ಲಿ ಮದಭಾವಿಯವರು ಬಳಸ್ತಿರ್ತಾರೆ. ವಿಡಂಬನೆ ಅಂದರೆ ನಾಟಕ ಮಾಡಿದ್ರು, ಗುರುಗಳು ನಾಟಕ ಮಾಡಿದ್ರು, ಶಿಷ್ಯರು ನಾಟಕ ಮಾಡಿದ್ರು ಅಂತ ಆ ತರಹ ಬಳಸ್ತಾ ಇದ್ದಾರೆ. ಆ ನಾಟಕವಲ್ಲ ಇದು.
ಗುರುಗಳೂ ನಾಟಕ ಮಾಡ್ತಾರೆ, ಗುರುಗಳೂ ವಿಡಂಬನೆ ಮಾಡ್ತಾರೆ, ಶಿಷ್ಯರೂ ನಾಟಕ ಮಾಡ್ತಾರೆ. ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥದಲ್ಲಿ ನಾಟಕವೇ ಅಧಿಕವಾಗಿದೆ ಅಂತನ್ನುವಾದ ನಾಗೇಂದ್ರಾಚಾರ್ಯರದು. ಇಂತಹ ನೂರಾರು ವಾಕ್ಯಗಳಿವೆ. ಆ ಎಲ್ಲ ವಾಕ್ಯಗಳನ್ನು ವಿಡಂಬನೆ, ನಾಟಕ ನಾಟಕ ಅಂತ ಹೇಳ್ತಾ ಇರುವಂತಹ ನೀವು ವಾದಿರಾಜರ ಮಹಿಮೆಗೆ, ಆ ಘನತೆಗೆ, ಆ ಗೌರವಕ್ಕೆ ಚ್ಯುತಿಯನ್ನು ತರ್ತಾ ಇದ್ದೀರಿ ಅಂತನ್ನುವ ಎಚ್ಚರವೂ ನಿಮಗಿಲ್ಲ.
ಯಾವುದೇ ಒಂದು ನಟನೆ, ಯಾವುದೇ ಒಂದು ಅಭಿನಯ, ಯಾವುದೇ ಒಂದು ಅನುಕರಣೆ ಉತ್ತಮ ಉದ್ದೇಶಕ್ಕಾಗಿ ಮಾಡಿದ್ದಾಗ ಅದು ಗೌರವಾರ್ಹವಾಗ್ತದೆ. ಈ ರುಜುತ್ವದ ಚಿಂತನೆ ಏನೀಗ ನಡೀತಾ ಇದೆ, ಇದರ ಬಗ್ಗೆ ಅನೇಕ ಮಾತುಗಳನ್ನು ನನ್ನ VISHWA NANDINI ಯಲ್ಲಿ ನಮ್ಮ ಬಾಂಧವರು ಮಾಡ್ತಿರ್ತಾರೆ. ಒಬ್ಬ ವ್ಯಕ್ತಿ ಅವರ ಅನುಭವವನ್ನು ಹೇಳಿದ್ದು, ಒಂದು 7-8 ತಿಂಗಳ ಹಿಂದೆ ಮಗನ ಮುಂಜಿಯನ್ನು ಮಾಡಿದ್ದಾರೆ. ಲೌಕಿಕ ವ್ಯಕ್ತಿ, ಲೌಕಿಕ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ, ವೈದಿಕ ವೃತ್ತಿಯಲ್ಲಿರ್ತಕ್ಕಂಥವರಲ್ಲ, ಪೂರ್ಣ ಲೌಕಿಕದಲ್ಲಿ ಇರ್ತಕ್ಕಂಥವರು. ಮಗನಿಗೆ ಮುಂಜಿಯನ್ನು ಮಾಡಿದ್ದಾರೆ. ಆ ಸಣ್ಣ ಕೂಸಿನ್ನೂ ಕೂಡ ಮುಂಜಿಯಲ್ಲಿ ಉಪನಯನದೊಳಗೆ ಆ ಕೂಸು ತಂದೆಯ ಕಾಲುಗಳನ್ನು ತೊಳಿಬೇಕು, ಗುರುಗಳ ಪಾದಪೂಜೆಯನ್ನು ಮಾಡಬೇಕು. ಆ ಪಾದಪೂಜೆ ಮಾಡಬೇಕಾದರೆ ಮಾಡುವಂತ ಬಂದ ವಿದ್ವಾಂಸ ಆಚಾರ್ಯರು ಹೇಳಿದ್ದಾರೆ. ಪೌರೋಹಿತ್ಯ ಮಾಡಿಸ್ಲಿಕ್ಕೆ ಏನು ವಿದ್ವಾಂಸರು ಬಂದಿದ್ದಾರೆ ಅವರು ಹೇಳಿದ್ದಾರೆ. ಆ ಮಗುವಿಗೆ ಪಾದಪೂಜೆ ಮಾಡಲಿಕ್ಕೆ ಬಂದಿಲ್ಲ, ನೀರು ತೆಗೆದು ಹಾಕಿದೆ. ನೀರು ಹಾಕಿದರೆ ಆ ಆಚಾರ್ಯರು, ಆ ವಿದ್ವಾಂಸರು ಹೀಗೆಲ್ಲಪ್ಪ ಅಂತ ಹೇಳಿ ತಾವೇ ತಂಬಿಗೆಯನ್ನು ತೆಗೆದುಕೊಂಡು ಈ ವ್ಯಕ್ತಿಯ ಕಾಲ್ಗಳನ್ನು ತೊಳೆದಿದ್ದಾರೆ. ಮಗುವಿಗೆ ಹೇಳಿಕೊಡ್ಲಿಕ್ಕೆ ಬಂದವರು ಶಾಸ್ತ್ರಾಧ್ಯಯನ ಮಾಡಿದ, ನಿರಂತರ ಪಾಠ ಪ್ರವಚನಶೀಲರಾದ ಸಾತ್ವಿಕರಾದಂತಹ ವಿದ್ವಾಂಸರು. ಅವರು ಸಾಮಾನ್ಯ ಲೌಕಿಕ ವ್ಯಕ್ತಿ, ಅವರಿಗೆ ತಾವು ಕಾಲನ್ನು ತೊಳಿತಾ ಇದ್ದಾರೆ. ಯಾಕೆ ತೊಳಿತಾ ಇದ್ದಾರೆ? ಮಗುವಿಗೆ ಹೇಳಿಕೊಡಲಿಕ್ಕೆ, ಪುಟ್ಟ ಕೂಸು. ಅದರಿಂದ ಅವರು ಸಣ್ಣವರಾಗಲಿಲ್ಲ ಮದಭಾವಿಯವರೇ, ಅವರ ಗೌರವ ದೊಡ್ಡದಾಯಿತು. ಅಷ್ಟು ದೊಡ್ಡ ವಿದ್ವಾಂಸರು ಮಗುವಿಗೆ ಹೇಳಿಕೊಡ್ಲಿಕ್ಕೆ, ಮಗುವನ್ನು ಹೇಗೆ ಶಿಕ್ಷಣ ಮಾಡಬೇಕು ಅಂತ ತಿಳಿದು ಸ್ವಯಂ ತಾವು ಆಚರಿಸಿ ತೋರ್ತಾ ಇದ್ದಾರೆ ಪಾದಪೂಜೆ ಹೇಗೆ ಮಾಡಬೇಕು ಅಂತ. ಈ ವ್ಯಕ್ತಿಯೇ ಅವರಿಗೆ ನಮಸ್ಕಾರ ಮಾಡ್ತಾರೆ. ಲೌಕಿಕ ವ್ಯಕ್ತಿಯವರು, ಅವರು ವಿದ್ವಾಂಸರಾದವರು, ಗೌರವಾರ್ಹವಾದಂತಹ ಸ್ಥಾನದಲ್ಲಿ ಇರುವವರು. ಅಷ್ಟು ದೊಡ್ಡ ವಿದ್ವಾಂಸರು ಸಾಮಾನ್ಯ ವ್ಯಕ್ತಿಯ ಪಾದ ತೊಳೆದರು ಅಂತ ಸಣ್ಣವರಾದರ? ಆಗಲಿಲ್ಲ, ದೊಡ್ಡವರಾದರು. ಉದ್ದೇಶವೇನು? ಮಗುವಿಗೆ ಶಿಕ್ಷಣ. ರಾಜರು ನಮ್ಮ ಯೋಗ್ಯತೆಗೆ ಇಳಿದು ನಾವು ಯಾವ ರೀತಿಯಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ಶ್ರೀಮದ್ ಆಚಾರ್ಯರಲ್ಲಿ ಪ್ರಾರ್ಥನೆ ಮಾಡಬೇಕನ್ನೋದನ್ನು ಹೇಳಿಕೊಡ್ತಾ ಇದ್ದಾರೆ. ಇವರಿಗೆ ವಿಡಂಬನೆ ನಾಟಕ ಅಂತ ಅನ್ನಿಸ್ತದೆ. ಕುತ್ಸಿತವಾದ ನಾಟಕ ಅನ್ನುವ ರೀತಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಅದು ನಾಟಕವೇ. ನಾಟಕ ಶಬ್ದದ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯವಿಲ್ಲ, ಅದು ನಟನೆಯೇ, ಸಂಶಯವಿಲ್ಲ. ಆದರೆ ಅವನು ನಾಟಕ ಮಾಡ್ತಾನೆ ಅನ್ನೋದಕ್ಕೂ, ಅವರು ಅದ್ಭುತವಾಗಿ ಅಭಿನಯ ಮಾಡ್ತಾರೆ ಅನ್ನೋದಕ್ಕೂ, ಅಭಿನಯದ ನಾಟಕಕ್ಕೂ ಅಥವಾ ದುರುದ್ದೇಶದಿಂದ ನಾಟಕ ಮಾಡೋದಕ್ಕೂ ವ್ಯತ್ಯಾಸವಿದೆ. ಆ ವ್ಯತ್ಯಾಸದ ಜ್ಞಾನ ಮದಭಾವಿಯವರಿಗಿಲ್ಲ, ಸರ್ವಥಾ ಇಲ್ಲ, ಸರ್ವಥಾ.
ಇನ್ನು ಈ ವಿಡಂಬನೆಗಳನ್ನು ಯಾಕಾಗಿ ಮಾಡ್ತಾರೆ ಅನ್ನುವುದರ ಬಗ್ಗೆಯೂ ಸಹಿತ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಮೊದಲ ಉತ್ತರ, ವಿಡಂಬನೆ ದೇವತಾ ಧರ್ಮ. ಆ ದೇವತಾ ಧರ್ಮದ ಪರಿಪಾಲನೆಗಾಗಿ ಈ ಎಲ್ಲ ದೇವತೆಗಳು ವಿಡಂಬನೆಯನ್ನು ಮಾಡ್ತಾರೆ. ರಾಜರು ರುಜುಗಳಾಗಿದ್ದಾರೆ, ರುಜುಗಳು ದೇವತೆಗಳು. ದೇವತೆಗಳ ಧರ್ಮ ಏನದು? ಭೂಮಿಯಲ್ಲಿ ಅವತರಣ ಮಾಡಿ ಬಂದಾಗ ಮನುಷ್ಯರಂತೆ ಇರುವುದು. ಯಾವ ಸ್ಥಾನದಲ್ಲಿದ್ದಾರೆಯೋ, ಯಾವ ಕಾರ್ಯದಲ್ಲಿದ್ದಾರೋ, ಯಥಾಕುಲಂ ಯಥಾಯುಗಂ ಯಥಾವಯ ಅಂತೇನು ಶ್ರೀಮದಾಚಾರ್ಯರು ಹೇಳ್ತಾರೆ, ಆ ಕ್ರಮದಲ್ಲಿ ಅವರು ವಿಡಂಬನೆಯನ್ನು ಮಾಡ್ತಾ ಇದ್ದಾರೆ. ದೇವತಾ ಧರ್ಮದ ಪರಿಪಾಲನೆ, ಅಧರ್ಮವಲ್ಲ. ಇನ್ನು ಎರಡನೆಯ ಉತ್ತರ ಸ್ವಯಂ ಶ್ರೀಮದ್ ಆನಂದ ತೀರ್ಥ ಭಗವತ್ ಪದಾಚಾರ್ಯರು ಹೇಳ್ತಾರೆ, ದುರ್ಜನರ ಮೋಹನ ತೇಷಾಂ ವಿಡಂಬನಾಯೈವ ದೈತ್ಯಾನಾಂ ವಂಚನಾಯ ಚ. ದೈತ್ಯರನ್ನ ವಂಚನೆ ಮಾಡುವುದಕ್ಕಾಗಿ ಪಶ್ಯತಾಂ ಕಲಿಮುಖ್ಯಾನಾಂ ವಿಡಂಬೋಯಂ ಕೃತೋ ಭವೇತ್. ಏನು ಹನುಮಂತ ದೇವರ ವಿಡಂಬನವನ್ನು ಮಾಡ್ತಾ ಇದ್ದಾರೆ, ಯಾರಿಗಾಗಿ ಮಾಡಿದರು? ಅಲ್ಲೆಲ್ಲ ಇದ್ದಾರಲ್ಲ ಕಲಿಮುಖ್ಯಾದಿ ದೇವತೆಗಳು, ಅವರೆಲ್ಲ ಮಲ್ಕೊಂಡಿದ್ದಾರೆ, ರಾಕ್ಷಸರ ಮಲಗಿದ್ದಾರೆ, ಆದರೆ ಕಲ್ಯಾದಿಗಳಿದ್ದಾರೆ. ಅವರನ್ನು ಮೋಹನಗೊಳಿಸುವುದಕ್ಕಾಗಿ ವಿಡಂಬನವನ್ನ ಮಾಡಿದರು. ಆ ವಿಡಂಬನೆ ಮಾಡಬೇಕಾದರೆ ಆ ಸ್ತೋತ್ರದಲ್ಲಿ ಚಂದ್ರಾರ್ಕ ಮರುದ್ಗಣೇಭ್ಯ ಅಂತ ಸ್ತೋತ್ರದಲ್ಲಿಯೂ ಸಹಿತ ಅವರು ವಿಡಂಬನವನ್ನು ಮಾಡಿದರು, ಗ್ರಂಥದಲ್ಲಿ ವಿಡಂಬನವನ್ನು ಮಾಡಿದರು. ಇನ್ನು ಮೂರನೆಯ ಉದ್ದೇಶ ಸಜ್ಜನರ ಶಿಕ್ಷಣ. ಸಾಕ್ಷಾತ್ ಶ್ರೀಮದ್ ಆನಂದ ತೀರ್ಥ ಭಗವತ್ ಪಾದಾಚಾರ್ಯರೇ ಈ ಶಬ್ದವನ್ನು ಬಳಸ್ತಾರೆ. ಜಗಜ್ಜನಿತ್ರಯೋರಿದಂ ವಿಡಂಬನಂ ರಮೇಶಯೋ ಸದೈಕ ಮಾನಸಾವಪಿ ಸ್ವಧರ್ಮ ಶಾಸಕೌ ನೃಣಾಂ. ಮನುಷ್ಯರು ಯಾವ ರೀತಿಯಾಗಿರಬೇಕು ಅನ್ನುವುದನ್ನು ತಿಳಿಸಲಿಕ್ಕೆ ರಮಾರಮೇಶರು ರುಕ್ಮಿಣಿ ಕೃಷ್ಣರು ಹೀಗೆ ಮಾಡಿದರು ಅಂತ. ರುಕ್ಮಿಯ ಪ್ರಸಂಗ, ರುಕ್ಮಿಯನ್ನು ಕೊಲ್ಲಬೇಕು ಅಂತ ಸ್ವಾಮಿ ಹೋಗ್ತಾನೆ. ರುಕ್ಮಿಣಿ ದೇವರು ಹೇಳ್ತಾರೆ ಕೊಲ್ಲೋದು ಬೇಡ ಸ್ವಾಮಿ ಅಂತ. ಆಗ ಪಂಚಶಿಖಿ ಕೃತ್ಯ 5 ಕಡೆಯಲ್ಲಿ ಮಾತ್ರ ಶಿಖೆ ಉಳಿಸಿ ವಿಕೃತ ರೂಪವದನ್ನವನನ್ನಾಗಿ ಮಾಡಿ ಪರಮಾತ್ಮ ಈ ಕಡೆಗೆ ಬರ್ತಾನೆ. ಲಕ್ಷ್ಮೀನಾರಾಯಣರಿಬ್ಬರು ಏಕಮನಸ್ಕರು, ಒಬ್ಬರಿಗೊಬ್ಬರು ವಿರುದ್ಧ ಚಿಂತನೆ ಮಾಡೋದಿಲ್ಲ. ಕೊಲ್ಲಬೇಕು ಅಂತ ದೇವರು ಹೊರಟಿದ್ದಾನೆ, ಕೊಲ್ಲಬೇಡ ಅಂತ ರುಕ್ಮಿಣಿ ದೇವರು ಹೇಳ್ತಾ ಇದ್ದಾರಲ್ಲ, ಅಂದರೆ ಹೀಗಿರಿ ನೀವು ಗೃಹಸ್ಥರು, ನಿಮ್ಮ ಮನಸ್ಸಿನ ಒಳಗಡೆಗೆ ಇದ್ದ ಮಾತ್ರಕ್ಕೆ ನನ್ನ ಹೆಂಡತಿಯ ಅಭಿಪ್ರಾಯ ನನಗೆ ಗೊತ್ತು, ನನ್ನ ಗಂಡನ ಅಭಿಪ್ರಾಯ ನನಗೆ ಗೊತ್ತು ಅಂತ ಸುಮ್ಮನಿರುವುದಲ್ಲ, ವ್ಯಕ್ತವಾಗಿ ಹೇಳಬೇಕು ಅನ್ನುವ ಪತಿಪತ್ನಿಯರ ಧರ್ಮವನ್ನು. ಗೃಹಸ್ಥ ಜೀವನದ ಅತಿ ದೊಡ್ಡ ಸಮಸ್ಯೆಯನ್ನು ಪರಿಹಾರ ಮಾಡೋದೇನು ಗೊತ್ತಾ? ನಮ್ಮ ಮನಸ್ಸಿನಲ್ಲಿರೋದನ್ನು ಹೇಳ್ಕೊಳ್ಳೋದು. ಹೆಂಡತಿ ಗಂಡನ ಮುಂದೆ, ಗಂಡ ಹೆಂಡತಿಯ ಮುಂದೆ, ತಂದೆ ತಾಯಿಗಳ ಮಕ್ಕಳ ಮುಂದೆ, ಮಕ್ಕಳ ತಂದೆ ತಾಯಿಗಳ ಮುಂದೆ, ಕುಟುಂಬದಲ್ಲಿ ಮಾತನಾಡಿಬಿಟ್ರೆ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ, ಸಕಲ ಸಮಸ್ಯೆಗಳು ಪರಿಹಾರವಾಗ್ತವೆ. ಮಾತಾಡಬೇಕು, ಮನಸ್ಸಲ್ಲೇ ಇಟ್ಕೊಂಡು ಕೂತ್ಕೊಳ್ತೀರಲ್ಲ, ಆಗ್ತಕ್ಕದ್ದಲ್ಲ. ರುಕ್ಮಿಣಿ ದೇವಿಯರು ತಮ್ಮ ಮನಸ್ಸಿನೊಳಗಡೆನೆ ಇಲ್ಲ ರುಕ್ಮಿಣಿಯನ್ನು ಕೊಲ್ಲಬಾರದು ಅಂತ ಇಟ್ಕೊಂಡು ಕುಳಿತು ಬಿಟ್ಟಿದ್ರೆ ಈ ಕಾರ್ಯ ಆಗ್ತಾ ಇರಲಿಲ್ಲ. ದುಃಖವಾಗ್ತಾ ಇತ್ತು, ಅಯ್ಯೋ ರುಕ್ಮಿಯನ್ನು ಕೊಂದ್ರು, ರುಕ್ಮಿಯನ್ನು ಕೊಂದ್ರು ಅಂತ ಹೇಳಿ ಮತ್ತೆ ದುಃಖದ ವಿಡಂಬನೆ ಮಾಡಬೇಕಾಗಿತ್ತು. ಹಾಗಾಗಬಾರದು. ರುಕ್ಮಿಣಿ ದೇವಿಯರು ತಮ್ಮ ಅಭಿಪ್ರಾಯವನ್ನು ಹೇಳಿದರು, ಕೊಲ್ಲಬೇಡಿ ರುಕ್ಮಿಣಿಯನ್ನ ಅಂತ. ದೇವರು ಕೊಲ್ಲಲಿಕ್ಕೆ ಹೊರಟಿದ್ದಾನೆ, ರುಕ್ಮಿಣಿ ದೇವಿಯರು ಮಾತನಾಡಲಿ ಅಂತಲೇ ಹೊರಟಿದ್ದಾನೆ.
ಹೀಗಾಗಿ ಅವರಿಬ್ಬರ ಮನಸ್ಸಿನಲ್ಲಿ ವಿರೋಧವಿಲ್ಲ, ಆದರೆ ಮಾತನಾಡಿಕೊಳ್ಳಿ. ಸ್ವಧರ್ಮ ಶಾಸಕೌ ನೃಣಾಂ, ಮನುಷ್ಯರು ಪರಸ್ಪರ ಮಾತನಾಡಿಕೊಂಡಾಗ ಸಮಸ್ಯೆಗಳು ಪರಿಹಾರವಾಗ್ತವೆ. ಮುಖ್ಯವಾಗಿ ಕುಟುಂಬದಲ್ಲಿ ಮಾತನಾಡಿದಾಗ ಸಮಸ್ಯೆ ಪರಿಹಾರವಾಗುತ್ತೆ ಅನ್ನೋದನ್ನು ಸ್ವಾಮಿ ವಿಡಂಬನೆ ಮಾಡಿ ತೋರಿಸ್ತಾ ಇದ್ದಾನೆ. ಸಜ್ಜನರಿಗೆ ಶಿಕ್ಷಣ, ಲೋಕ ಶಿಕ್ಷಣವನ್ನು ಮಾಡ್ತಾ ಇದ್ದಾನೆ. ಎಲ್ಲವನ್ನ ತೆಗೆದುಕೊಂಡು ಬನ್ನಿ, ಯಾವ್ಯಾವ ವಿಡಂಬನೆ ಇದೆ ಅಲ್ಲಿ ಭಗವಂತ ನಮಗೆ ಪಾಠ ಹೇಳ್ತಾ ಇದ್ದಾನೆ. ಶ್ರೀಮದ್ ರಾಮಾಯಣದಲ್ಲಂತೂ ನಿರಂತರವಾಗಿ ಕೇಳಿಕೊಂಡು ಬರ್ತಾ ಇದ್ದೇವೆ. ಪರಮಾತ್ಮನ ಒಂದೊಂದು ವಿಡಂಬನೆ, ದುಃಖವನ್ನು ಹೇಗೆ ನಿಯಂತ್ರಣ ಮಾಡಬೇಕು ಭಗವಂತ ತೋರಿಸಿಕೊಡ್ತಾನೆ. ಸರಿ, ಇದು ವಿಡಂಬನೆ ಅಂತ ಹೇಳ್ತಾ ಇದ್ದೀರಿ, ಇಷ್ಟೆಲ್ಲ ಆಯಿತು. ಆದರೆ ಇದು ವಿಡಂಬನೆ ಅಂತ ನಿರ್ಧಾರ ಮಾಡುವುದು ಹೇಗೆ? ಹೇಗೆ ನಿರ್ಧಾರ ಮಾಡುವುದು? ಶ್ರೀಮದ್ ಆಚಾರ್ಯರು ಅದಕ್ಕೂ ಮಾರ್ಗವನ್ನು ತೋರಿಸಿದ್ದಾರೆ. ರಾಮದೇವರು ಸೀತಾದೇವಿಯರು ಆ ಏನು ಮೃಗವನ್ನು, ಆ ಮಾಯಾಮೃಗದ ಪ್ರಸಂಗ ಬರ್ತದಲ್ಲ, ಆ ಮಾಯಾಮೃಗದ ಪ್ರಸಂಗ ಬಂದಾಗ ಮೃಗವನ್ನು ಬೆನ್ನತ್ತಿ ಹೋಗ್ತಾರೆ. ರಾಮದೇವರಿಗೆ ಗೊತ್ತಿರಲಿಲ್ಲೇನು ಅದು ಮಾರೀಚ ಅಂತ. ಯಾಕೆ ಹೋದರು? ಸೀತಾದೇವಿಯರಿಗೆ ಆಪತ್ತಿತ್ತೇನು? ಇಲ್ಲ. ಆದರೂ ಕೂಡ ಯಾಕೆ ಅವನು ಬಂದವನು ಸನ್ಯಾಸಿ ಅಲ್ಲ, ಇವನು ರಾವಣ ಅಂತ ಗೊತ್ತು ತಾನೆ, ಆದರೂ ಯಾಕೆ ವಿಡಂಬನೆ ಮಾಡಿದರು? ಶ್ರೀಮದಾಚಾರ್ಯ ನಿರ್ಣಯ ಮಾಡ್ತಾರೆ. ಕ್ವಾಜ್ಞಾನ ಮಾಪದಪಿ ಮಂದ ಕಟಾಕ್ಷ ಮಾತ್ರ ಸರ್ಗಸ್ಥಿತಿ ಪ್ರಲಯ ಸಂಸೃತಿ ಮೋಕ್ಷ ಹೇತೋ ದೇವ್ಯಾ ಹರೇ ಕಿಮು ವಿಡಂಬನ ಮಾತ್ರ ಮೇತತೆ ವಿಕ್ರೀಡತೌ ಸುರ ನರಾದಿ ವದೇವ ತಸ್ಮಾತ್. ದೇವತೆಗಳ ಹಾಗೆ ಮನುಷ್ಯರ ಹಾಗೆ ವಿಡಂಬನೆ ಮಾಡ್ತಾ ಇದ್ದಾನೆ ಅವನು. ದೇವೋತ್ತಮ ದೇವರವನು ದೇವತೆಗಳ ಹಾಗೂ ವಿಡಂಬನೆ ಮಾಡ್ತಾ ಇದ್ದಾನೆ, ಮನುಷ್ಯರ ಹಾಗೆ ವಿಡಂಬನೆ ಮಾಡ್ತಾ ಇದ್ದಾನೆ. ವಿಡಂಬನ ಮಾತ್ರ ಮೇತತೆ. ಸೀತಾದೇವಿ ರಾಮದೇವರಿಗೆ ಅಜ್ಞಾನ ಆಪತ್ತುಗಳಿರುವ ಹಾಗೆ ತೋರ್ತದೆ ಆ ಪ್ರಸಂಗದಲ್ಲಿ, ಮಾಯಾಮೃಗದ ಪ್ರಸಂಗದಲ್ಲಿ. ಅಜ್ಞಾನ ಆಪತ್ತುಗಳು ಇಲ್ಲ ಅಂತ ಹೇಳಿ ಬ್ರಹ್ಮಸೂತ್ರಾದಿಗಳು ನಿರ್ಣಯ ಮಾಡಿವೆ. ಎರಡು ವಿರುದ್ಧ ವಾಕ್ಯಗಳು. ತಾತ್ಪರ್ಯವೇನು? ಹೌದು, ಬ್ರಹ್ಮಸೂತ್ರಾದಿಗಳಿಂದ ನಿರ್ಣೀತವಾಗಿದೆ ಸೀತಾರಾಮರು ನಿರ್ದೋಷರು. ಹಾಗಾದರೆ ಅಜ್ಞಾನ ಆಪತ್ತುಗಳು ಕಂಡವಲ್ಲ ಇಲ್ಲಿ ಅಂತಂದರೆ ಅದು ಅಜ್ಞಾನ ಆಪತ್ತುಗಳೇ ವಿಡಂಬನೆ ಮಾಡಿದ್ದಾರೆ. ಮಾಯಾ ಮೃಗವನ್ನು ಕೊಟ್ಟಂತಹ ಆ ರಾವಣನಿಗೆ ಮಾಯಾ ಸೀತೆಯನ್ನು ಕೊಟ್ಟು ಕಳಿಸಿ ಅವನ ವಿನಾಶವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಇಷ್ಟೆಲ್ಲವನ್ನ ಮಾಡ್ತಾ ಇದ್ದಾರೆ. ರಾವಣ ವಿಚಾರ ಮಾಡಿಕೊಂಡು ಬಂದ, ಇವರನ್ನು ನಾವು ಬಲೆಯಲ್ಲಿ ಹಾಕಿಬಿಡೋಣ, ರಾಮದೇವರನ್ನ ಮೃಗದಿಂದ ಆ ಕಡೆಗೆ ಓಡಿಸಿ ಸೀತಾದೇವಿ ಅಪಹಾರ ಮಾಡಿಕೊಂಡು ಬರೋಣ ಅಂತ ತಾನು ಬಲೆಯನ್ನು ನೆನೆದು ಬಂದ. ಆದರೆ ಆ ಸೀತಾರಾಮರು ಲಕ್ಷ್ಮೀನಾರಾಯಣರು ಮೊದಲೇ ಬಲೆ ಹೆಣೆದು ಕೂತಿದ್ದರು. ನೀನು ಬಾ, ನಿನಗೆ ನಾನು ಮಾಯಾ ಸೀತೆಯನ್ನು ಕೊಟ್ಟು ಕಳಿಸ್ತೇವೆ ಅಂತ ಹೇಳಿ. ಅಂದರೆ ಮತ್ತೊಂದು ವಾಕ್ಯದಿಂದ ನಮಗೆ ನಿರ್ಣಯವಾಗ್ತದೆ. ಹಾಗೆಯೇ ಇಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಏನು ಹೇಳ್ತಾ ಇದ್ದಾರೆ? ತತ್ವ ನಿರ್ಣಯವಾದಾಗ ನಿರ್ದೋಷರಾದಂತಹ ಸೀತಾರಾಮರು, ಅದಕ್ಕಾಗಿ ಅವರಿಗೆ ಅಜ್ಞಾನ ಆಪತ್ತುಗಳಿಲ್ಲ ಅಂತ ಹೇಳಿದರು. ಈಗ ರಾಜರ ವಾಕ್ಯಕ್ಕೆ ಬನ್ನಿ. ಕ್ವಾಹಂ ನೃಹಯತೆಂಘ್ರಿಯರ್ಕ ಶರಣ ಕರುಣಾಂಬುಧೇ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ. ಈ ಸಂಸಾರ ಅನ್ನೋದು ನಿಸ್ಸಾರ, ಅದು ಸಾರವಿಲ್ಲ, ಶಕ್ತಿ ಇಲ್ಲ, ಅದಕ್ಕೆ ಶಕ್ತಿಹೀನವಾಗಿದೆ, ನನ್ನನ್ನು ಆವರಣ ಮಾಡುವ ಶಕ್ತಿ ಅದಕ್ಕಿಲ್ಲ, ಅದು ನೀಹಾರ. ಸೂರ್ಯನನ್ನು ಆಶ್ರಯಿಸಿದ ನನ್ನನ್ನು ನನಗೆ ಅದು ಮಂಜಿನಂತೆ. ಸೂರ್ಯದೇವರ ಮುಂದೆ ಅರುಣದೇವರು ಕೂತಿದ್ದಾರೆ, ಸೂರ್ಯದೇವರ ವಾಹನರಾಗಿ. ಹಾಗೆ ನಮ್ಮ ಸ್ವಾಮಿ ವಾಯುವಾಹನ, ಆ ಭಾವಿ ವಾಯುಗಳಾದಂತಹ ರಾಜರು ಹೇಳ್ತಾ ಇದ್ದಾರೆ, ಆ ಸೂರ್ಯನನ್ನು ಆಶ್ರಯಿಸಿದ ನನಗೆ ಸಂಸಾರದ ಆವರಣವೇ. ಈ ಮಂಜು ಭೂಮಿಯ ಮೇಲಿದ್ದೀತು, ಮಂಜು ಸೂರ್ಯನನ್ನು ಆಶ್ರಯಿಸಿದವರಿಗೆ ಸೂರ್ಯನ ರಥಕ್ಕೆ ಮಂಜು ಕವಿಯೋದುಂಟ, ಸೂರ್ಯರ ಸಾರಥಿಗೆ ಮಂಜು ಕವಿಯೋದುಂಟ? ಹಾಗೆ ಹೇಳ್ತಾ ಇದ್ದಾರೆ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರು. ಅಲ್ಲಿ ಆಯಾಸಮಸ್ಮನ್ ಮೃದು ಮಾನಸಸ್ಯ ತದ್ವರ್ಣನ ಭಾರಮುಢ್ವ ಅಂತಂದ್ರು. ಎರಡು ವಿರುದ್ಧ ವಾಕ್ಯಗಳು, ತಾತ್ಪರ್ಯವೇನು ತಿಳಿದುಕೊಳ್ಳಬೇಕು. ಅಲ್ಲಿ ರಾಜರಿಗೆ ಸಂಸಾರದ ಯಾವ ಕ್ಲೇಶವೂ ಇಲ್ಲ, ಇಲ್ಲಿ ಎಲ್ಲ ಕ್ಲೇಶವನ್ನ ಮದಭಾವಿಯವರು ಅಬದ್ಧವಾಗಿ ಅರ್ಥ ಮಾಡಿಕೊಂಡು ಹೇಳ್ತಾ ಇದ್ದಾರಲ್ಲ. ಅಂದರೆ ನಮ್ಮನ್ನು ಶ್ರೀನಾರಾಯಣಾಚಾರ್ಯರು ಹೇಳ್ತಾ ಇರುವುದು, ರಾಜರು ಹೇಳಿರುವುದು ಸಜ್ಜನರ ಶಿಕ್ಷಣಕ್ಕಾಗಿ. ಸಣ್ಣದಾದಂತಹ, ಅತಿ ಸಣ್ಣದಾದಂತಹ ವಿಷಯ, ಅಷ್ಟು ಅರ್ಥವಾಗ್ತಾ ಇಲ್ಲ ಮದಭಾವಿಯವರಿಗೆ. ಶ್ರೀಮನ್ಯಾಯ ಸುಧಾದಿಗಳನ್ನು ಅಧ್ಯಯನ ಮಾಡಿದ ಸದಾಚಾರ ನಿಷ್ಠರಾದಂತಹ ವಿದ್ವಾಂಸರು ಮಗುವಿಗೆ ಕಾಲು ತೊಳೆಯುವುದನ್ನು ಹೇಳಿಕೊಡೋದಕ್ಕಾಗಿ ಅವರ ತಂದೆಯ ಕಾಲನ್ನು ಇವರು ತೊಳೆದ ಹಾಗೆ, ಮಗುವಿನ ತಂದೆಯ ಕಾಲನ್ನು ತೊಳೆದ ಹಾಗೆ ಆ ರುಜುಪಂಕ್ತಿ ಪ್ರವಿಷ್ಟರಾದಂತಹ ವಾದಿರಾಜತೀರ್ಥ ಗುರು ಸಾರ್ವಭೌಮರು ಶ್ರೀಮದಾಚಾರ್ಯರ ಸ್ತೋತ್ರ ಹೇಗೆ ಮಾಡಬೇಕಂತ ನಮಗೆ ಹೇಳಿಕೊಡ್ತಾ ಇದ್ದಾರೆ. ನಮಗೆ ವಿರೋಧ ಪರಿಹಾರವಾಗ್ತದೆ. ಈ ವಿಡಂಬನೆ ದೋಷಾವಹವ. ಇದನ್ನು ನಾಟಕ ನಾಟಕ ಅಂತಾರಲ್ಲ, ಆ ರೀತಿಯ ನಾಟಕವ ಇದು. ಇನ್ನು ಇದೊಂದೇ ಕ್ರಮವಲ್ಲ, ವಿಡಂಬನೆ ಅಂತ ನಿರ್ಣಯ ಮಾಡಬೇಕಾದರೆ ಅಲ್ಲಿ ಚರ್ಯೆಗಳೇ ಇರ್ತದೆ. ಗಂಗಾದೇವಿಯರ ಒಂದು ಪ್ರಸಂಗದಲ್ಲಿಯೂ ಸಹಿತ ಆಚಾರ್ಯರು ವಿಡಂಬ ಶಬ್ದವನ್ನು ಬಳಸ್ತಾರೆ. ತತ್ಪುತ್ರ ಭಾರ್ಯ ಭವಿತುಂ ವಿಡಂಬಾತ್ ಅಂತ ಹೇಳಿ. ಪ್ರತೀಪ ಮಹಾರಾಜರು ಗಂಗಾ ನದಿಯ ತೀರದಲ್ಲಿ ಕೂತಿದ್ದಾರೆ. ಗಂಗಾ ನದಿ ದೇವಿ ಸಾಕ್ಷಾತ್ ರೂಪವನ್ನು, ಸ್ತ್ರೀ ರೂಪವನ್ನು ಧಾರಣ ಮಾಡಿಕೊಂಡು ಬರ್ತಾರೆ. ಪ್ರತೀಪ ಮಹಾರಾಜರು ನೋಡ್ತಾ ಇದ್ದಾರೆ. ಕಾಮಿನೀವತ್ವ ಕಾಮ, ಪ್ರತೀಪ ಮಹಾರಾಜರಲ್ಲಿ ಕಾಮವಿರುವ ಹಾಗೆ, ಪ್ರತೀಪ ಮಹಾರಾಜರನ್ನು ಕಾಮಿಸುವವರ ಹಾಗೆ ಗಂಗಾದೇವಿಯರು ನಡ್ಕೊಂಡು ಬರ್ತಾ ಇದ್ದಾರೆ. ಮಹಾರಾಜರಲ್ಲಿ ಕೂತಿದ್ದಾರೆ. ಮಹಾರಾಜರ ಬಳಿಗೆ ಬಂದು ಗಂಗಾದೇವಿಯರು ಪ್ರತೀಪ ಮಹಾರಾಜರ ಬಲಗಡೆಯ ತೊಡೆಯ ಮೇಲೆ ಕೂತ್ಕೊಳ್ತಾರೆ. ಶ್ರೀಮದಾಚಾರ್ಯ ನಿರ್ಣಯ ಮಾಡಿದರು. ಅವಿಘ್ನತಸ್ತಾನ್ ವಿನಿಹಂತುಮೇವ ಪುರಾ ಪ್ರತೀಪಸ್ಯ ಹಿ ದಕ್ಷಿಣೋರುಂ ಸಮಾಶ್ರಿತಾ ಕಾಮಿನೀವತ್ವ ಕಾಮ ತತ್ಪುತ್ರ ಭಾರ್ಯಾ ಭವಿತುಂ ವಿಡಂಬಾತ್. ನಡೀತಾ ಇರೋದೇನು? ಕಾಮವಿರುವ ಹಾಗೆ ತೋರ್ತಾ ಇದ್ದಾರೆ ಗಂಗಾದೇವಿಯರು. ಪ್ರತೀಪ ಮಹಾರಾಜರ ಕುರಿತು ಕಾಮವಿದೆಯೋ? ಇಲ್ಲ. ಹೇಗೆ ನಿರ್ಣಯ ಮಾಡ್ತೀರಿ ಅಂದರೆ ಶ್ರೀಮದಾಚಾರ್ಯರು ಸೂಕ್ಷ್ಮವಾದ ವಿಷಯ ಹೇಳ್ತಾರೆ. ನಡ್ಕೊಂಡು ಬಂದರು ಗಂಗಾದೇವಿಯರು, ಎಲ್ಲಿ ಕೂತರು? ಪ್ರತೀಪ ಮಹಾರಾಜರ ಬಲತೊಡೆಯ ಮೇಲೆ ಕೂತರು. ಅದರಿಂದೇನು? ಶ್ರೀಮದಾಚಾರ್ಯ ನಿರ್ಣಯ ಮಾಡಿದರು. ಭಾಗೋ ಹಿ ದಕ್ಷೋ ದುಹಿತಸ್ನುಷಾಯಾ ಭಾರ್ಯಾ ಭಾಗೋ ವಾಮ ಇತಿ ಪ್ರಸಿದ್ಧ. ಹೆಂಡತಿ ಎಡತೊಡೆಯ ಮೇಲೆ ಕೂಡಬೇಕು, ಮಗಳನ್ನ ಸೊಸೆಯನ್ನ ಬಲತೊಡೆಯ ಮೇಲೆ ಕೂಡಿಸಿಕೊಳ್ಳಬೇಕು.
ನಾವು ಮದುವೆಗಳಲ್ಲಿ ಹೆಣ್ಣೊಪ್ಪಿಸಿಕೊಡ್ತೇವೆ, ನಮ್ಮ ಮಗಳನ್ನು ಒಪ್ಪಿಸಿಕೊಡ್ತೇವೆ ಎಲ್ಲರಿಗೂ. ಅಂದರೆ ಆ ಹೆಣ್ಣಿನ ಮಾವ, ಹೆಣ್ಣಿನ ಅತ್ತೆ, ಹೆಣ್ಣಿನ ಗಂಡ ಇವರೆಲ್ಲರಿಗೂ ಒಪ್ಪಿಸಿಕೊಡ್ತೇವೆ ನಾವು. ಮಾವನಿಗೆ ಒಪ್ಪಿಸಿಕೊಡ್ಬೇಕಾದ್ರೆ ಹೆಣ್ಣನ್ನು ಎಲ್ಲಿ ಕೂಡಿಸ್ತೇವೆ ನಾವು? ನಮ್ಮ ಮಗಳು ಅಳಿಯನಿಗೆ ಮದುವೆ ಮಾಡಿಕೊಟ್ಟಿದ್ದೇವೆ, ಮಾವನ ತೊಡೆ ಮೇಲೆ ಕೂಡಿಸ್ತಾ ಇದ್ದೇವೆ. ಹೇಗೆ ಕೂಡಿಸ್ತೇವೆ? ಮಾವನ ಬಲಗಡೆಯ ತೊಡೆ ಮೇಲೆ ಕೂಡಿಸ್ತೇವೆ. ಆ ಹುಡುಗಿಯ ಗಂಡ ಅಳಿಯನ ಎಡ ತೊಡೆಯ ಮೇಲೆ ನಾವು ನಮ್ಮ ಮಗಳನ್ನು ಕೂಡಿಸ್ತೇವೆ. ಬಲಭಾಗದ ತೊಡೆಯ ಮೇಲೆ ಮಗಳನ್ನು, ಸೊಸೆಯನ್ನು ಕೂಡಿಸ್ಕೊಳ್ಬೇಕು. ಎಡಭಾಗದ ತೊಡೆಯ ಮೇಲೆ ಹೆಂಡತಿಯನ್ನ. ಎಲ್ಲಿ ವಾಸ್ತವಿಕ ಕಾಮವಿದೆಯೋ ಅಲ್ಲಿ ಎಡತೊಡೆಯ ಮೇಲೆ ಕೂಡಿಸಿಕೊಳ್ತಕ್ಕದ್ದು. ಕೇವಲ ಪ್ರೇಮವಿದೆ, ವಾತ್ಸಲ್ಯವಿದೆ, ಮಗಳು ಸೊಸೆ ಮಗಳು ಎರಡೂ ಒಂದೇ, ಅವಳನ್ನು ಬಲತೊಡೆಯ ಮೇಲೆ ಕೂಡಿಸಿಕೊಳ್ತಕ್ಕದ್ದು. ಇದನ್ನು ಶ್ರೀಮದಾಚಾರ್ಯರು ತೋರಿಸಿ ಗಂಗಾದೇವಿ ಬಲತೊಡೆಯ ಮೇಲೆ ಕುಳಿತರು, ಅದಕ್ಕಾಗಿ ಅದು ವಿಡಂಬನೆ. ನೋಡಿ, ಶ್ರೀಮದಾಚಾರ್ಯರು ಅತ್ಯಂತ ಸ್ಪಷ್ಟವಾಗಿ ತಿಳಿಸ್ತಾರೆ. ತತ್ಪುತ್ರ ಭಾರ್ಯಾ ಭವಿತುಂ, ಅವರ ಮಗನ ಹೆಂಡತಿಯಾಗಬೇಕಾಗಿದೆ, ಅದಕ್ಕಾಗಿ ದಕ್ಷಿಣೋರುಂ ಸಮಾಶ್ರಿತ, ಬಲಭಾಗದ ತೊಡೆಯ ಮೇಲೆ ಕುಳಿತರು. ಕಾಮವಿದ್ದ ಹಾಗೆ ತೋರಿದರು. ಕಾಮ ಕಾಣ್ತಾ ಇದೆ ನಿಜ, ಆದರೆ ಪ್ರತೀಪರ ಕುರಿತು ಕಾಮವಲ್ಲ ಅದು. ಪ್ರತೀಪರ ಮಗರಾದ ಶಂತನು ಮಹಾರಾಜರೇನಿದ್ದಾರೆ, ವರುಣದೇವರ ಅವತಾರ, ಅವರ ಕುರಿತು ಗಂಗಾದೇವಿಯರಿಗೆ ಕಾಮವಿದೆ ಅನ್ನುವುದನ್ನು ಆಚಾರ್ಯರು ನಿರ್ಣಯ ಮಾಡಿಕೊಟ್ಟರು. ಈಗ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಈ ವಾಕ್ಯವನ್ನು ಆಶ್ರಯಿಸಿಕೊಂಡು ರಾಜರ ಮಾತನ್ನು ಚಿಂತನೆ ಮಾಡಿ. ಮಧುಭಾವಿಯವರೇ ಕೇಳಿದ್ದೀರಲ್ಲ, ಸರ್ವಮೂಲ ಗ್ರಂಥಗಳಲ್ಲಿ ಇದೆಯಾ ಅಂತ ಹೇಳಿ. ಸರ್ವಮೂಲ ಗ್ರಂಥಗಳ ಅನುಸಾರಿಯಾಗಿ, ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟ ನ್ಯಾಯಾನುಸಾರಿಯಾಗಿಯೇ ನಾವು ರುಜುತ್ವವನ್ನು ತಿಳಿತಾ ಇರುವಂಥದ್ದು. ರಾಜರು ತಮಗೆ ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳಿದ್ದಾರೆ, ರಾಜರು ಅಜ್ಞಾನವಿದೆ, ಯಥಾಮತಿ ಇತ್ಯಾದಿ ಶಬ್ದಗಳನ್ನು ಹೇಳಿದ್ದಾರೆ. ರಾಜರ ಇನ್ನೊಂದು ಮಾತನ್ನು, ಇನ್ನೊಂದು ಚರ್ಯೆಯನ್ನು ಗಮನಿಸಿ. ಯುಕ್ತಿ ಮಲ್ಲಿಕೆಯನ್ನು ರಚನೆ ಮಾಡಿದ್ದಾರವರು, ನ್ಯಾಯರತ್ನಾವಲಿಯನ್ನು ರಚನೆ ಮಾಡಿದ್ದಾರೆ. ಅದರ ವಿಸ್ತಾರಕ್ಕೆ ಬರ್ತೇವೆ. ಆ ಗ್ರಂಥಗಳನ್ನು, ಯಾವ ಗ್ರಂಥಗಳಿಗೆ ಸಾಕ್ಷಾತ್ ಭಾರತೀ ದೇವಿಯರು ಅಭಿಮಾನಿಯರೋ, ಗ್ರಂಥಕಾರ ಬದುಕಿರಬೇಕಾದರೆ ಸುಟ್ಟು ಭಸ್ಮವಾಗುವ ಕುತ್ಸಿತ ಕೃತಿಯಲ್ಲ ಮದಭಾವಿಯವರೇ. ಸಾಕ್ಷಾತ್ ಭಾರತೀ ದೇವಿಯವರು ಅಭಿಮಾನನೀಯರಾಗಿರುವ ಗ್ರಂಥದ ರಚನೆ ಮಾಡಿದ್ದಾರೆ ನಮ್ಮ ಯುಕ್ತಿ ಮಲ್ಲಿಕಾಚಾರ್ಯರು. ಅಂತಹವರಿಗೆ ವಿದ್ಯಾದಾರಿದ್ರ್ಯವ? ವಾಗ್ದಾರಿದ್ರ್ಯಂನ ವಿದ್ಯತೆ. ನನ್ನ ಗ್ರಂಥಗಳ ಅಧ್ಯಯನ ಮಾಡ್ರಿ, ನಿಮಗೆ ವಾಗ್ದಾರಿದ್ರ್ಯವಿಲ್ಲ ಅಂತ ರಾಜರು ಹೇಳ್ತಾ ಇದ್ದಾರೆ. ಎರಡು ವಿರುದ್ಧ ವಚನಗಳು. ರಾಜರ ಗ್ರಂಥಗಳೇ ರಾಜರಿಗೆ ವಿದ್ಯಾದಾರಿದ್ರ್ಯವಿಲ್ಲ ಅಂತ ಸೂಚನೆ ಮಾಡ್ತದೆ. ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳ್ತಾ ಇದ್ದಾರಲ್ಲ, ನಮಗಾಗಿ ಹೇಳ್ಕೊಡ್ತಾ ಇದ್ದಾರಪ್ಪ. ತತ್ಸೈನ್ಯ ಭಿಕ್ಷುಕ, ಅವರು ಸೈನ್ಯಾಧಿಪತಿಗಳವರು, ಮೋದತೀರ್ಥರ ಮತ್ತು ಸೇನಾಧಿಪತಿಯಾದ ಅವರು ಹೇಳಿದ್ದಾರಲ್ಲಿ. ಇಲ್ಲಿ ಸೈನ್ಯ ಭಿಕ್ಷುಕ ಅಂತ ಹೇಳ್ತಾ ಇದ್ದಾರಲ್ಲ, ನಾವು ಭಿಕ್ಷುಕರು ವಾಸ್ತವಿಕವಾಗಿ.
ಹೀಗಾಗಿ ಶ್ರೀಮದಾಚಾರ್ಯರ ಸಿದ್ಧಾಂತದ ಸೈನ್ಯದಲ್ಲಿರ್ತಕ್ಕಂತಹ ಸೇನಾಧಿಪತಿಗಳ ಸೈನಿಕರ ಪಾದವನ್ನು ಆಶ್ರಯಿಸಿ ಉದ್ಧಾರವಾಗಿ ಅನ್ನೋದನ್ನು ಅಭಿನಯಿಸಿ, ಆಚರಿಸಿ, ಅನುಕರಿಸಿ ತೋರಿಸ್ತಾ ಇದ್ದಾರೆ ನಮ್ಮ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು. ನೋಡಿ, ವಿಡಂಬನ ತತ್ವ ಎಷ್ಟು ಪರಮಾದ್ಭುತವಾಗಿದೆ. ವಿಡಂಬ ಅಂದರೆ ಅನುಕರಣ. ವಿಡಂಬ ದೋಷವಲ್ಲ, ಗುಣ. ವಿಡಂಬನೆ ಅಧರ್ಮವಲ್ಲ, ಧರ್ಮ, ದೇವತಾ ಧರ್ಮ. ವಿಡಂಬನೆ ಆಗುವುದು ಯಾವ ಕಾರಣಕ್ಕೆ? ದೇವತಾ ಧರ್ಮದ ಪರಿಪಾಲನೆ, ದುರ್ಜನರ ಮೋಹನ, ಸಜ್ಜನರ ಶಿಕ್ಷಣ. ವಿಡಂಬನ ಅಂತ ನಿರ್ಣಯ ಮಾಡುವುದು ಹೇಗೆ? ಇತರ ವಾಕ್ಯಗಳಿಂದ. ದೇವರ ನಿರ್ದೋಷತ್ವ ನಿರ್ಣಯವಾಗಿದೆ, ಅದಕ್ಕಾಗಿ ಸೀತಾರಾಮರು ಮಾಡಿದ್ದು ವಿಡಂಬನೆ. ಅವರದೇ ಇನ್ನೊಂದು ಚರ್ಯೆಯಿಂದ ಗಂಗಾದೇವಿ ಬಲಗಡೆಯ ತೊಡೆಯ ಮೇಲೆ ಕೂತಿದ್ದಾರೆ, ಅದಕ್ಕಾಗಿ ಪ್ರತೀಪರ ಕುರಿತು ಅವರಿಗೆ ಕಾಮವಿಲ್ಲ. ಹಾಗೇ ರಾಜರ ಗ್ರಂಥಗಳಲ್ಲಿ ವಿಡಂಬನೆ ಎಂದರೆ ಏನು? ಸಜ್ಜನರ ಶಿಕ್ಷಣಕ್ಕಾಗಿ, ದುರ್ಜನರ ಮೋಹಕ್ಕಾಗಿ. ಎಂಥ ಮೋಹ ಒಳಗಾಗಿದೆ ನೋಡಿ. ನಮ್ಮ ರಾಜರ ವೈಭವ ಎಷ್ಟು ದೊಡ್ಡದಂದರೆ ರಾಜರು ದುರ್ಜನ ಮೋಹಕ್ಕಾಗಿ ಇವೆಲ್ಲವನ್ನ ಮಾಡಿದ್ದಾರೆ ಅಂತ ಹೇಳಿ ನಾವು ತಿಳಿತಾ ಇದ್ದೇವೆ. ಆ ದುರ್ಜನರ ಮೋಹ ಇವತ್ತು ಒಂದು ಪರಂಪರೆಯ ರೂಪದಲ್ಲಿ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ನಮ್ಮ ರಾಜರ ವೈಭವವಿದು. ದುರ್ಜನರ ಪರಂಪರೆಯನ್ನೇ ಮೋಹದಲ್ಲಿ ಬೀಳಿಸಿದ್ದಾರೆ ನಮ್ಮ ರಾಜರು. ಕಂಡೆ ಕಂಡೆನು ರಾಜರ ಮಾಯಿಗಳ ಗುಂಡಿಗೊದೆಯಲು ಉದ್ದಂಡ ಮಾರುತಿ ಪದಕ್ಕೆ ಬರುವವರ. ವಾಯುದೇವರ ದ್ವೇಷ ಮಾಡುವವರು ಯಾವಾಗಲೂ ಇದ್ದಾರೆ. ಭಾವಿ ಮುಖ್ಯ ಪ್ರಾಣ ದ್ವೇಷ ಮಾಡುವಂತಹ ಈ ಜನರನ್ನ ಗುಂಡಿಗೆ ಬೀಳಿಸಲಿಕ್ಕಾಗಿ, ತಮಸ್ಸಿಗೆ ಬೀಳಿಸಲಿಕ್ಕಾಗಿ ಮಧುಭಾವಿಯವರೇ ನಿಮ್ಮ ಪ್ರಶ್ನೆ ಇದೆ ಅಂತ ತಮಸ್ಸಿದ್ದು ಉತ್ತರ ಕೊಡ್ತೇವೆ ಅದಕ್ಕೂ ಕೂಡ. ಮಾಯಿಗಳನ್ನ, ಈ ಮೋಹದ ಜನರನ್ನ ಮೋಹಗೊಳಿಸಿ ದುರ್ಜನರನ್ನ ಪ್ರಪಾತಕ್ಕೆ ಬೀಳಿಸಲಿಕ್ಕೆ ನಮ್ಮ ರಾಜರು ಆಯಾಸಮಸ್ಮನ್ ಮೃದು ಮಾನಸಸ್ಯ ಅಂತಾರೆ, ವಿದ್ಯಾ ದಾರಿದ್ರ್ಯ ದೋಷೇಣ ಅಂತಾರೆ, ಅಹಂತು ಮಾನುಷಃ ಅಂತಾರೆ, ಅಸ್ಮದೀಯ ಮನೋದೋಷಾತ್ ಅಂತಾರೆ. ಬರ್ತೇವೆ ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೇವೆ. ಪ್ರತಿಯೊಂದಕ್ಕೂ ರಾಜರ ವಾಕ್ಯಗಳಿವೆ, ಶ್ರೀಮದಾಚಾರ್ಯರ ವಾಕ್ಯಗಳಿವೆ, ವಾಕ್ಯಗಳ ವೈಭವವಿದೆ ನಮ್ಮಲ್ಲಿ. ಪ್ರತಿಯೊಂದಕ್ಕೂ ಉತ್ತರವನ್ನು ನೀಡ್ತಾ ಹೋಗ್ತೇವೆ. ದುರ್ಜನರ ಮೋಹನ, ಸಜ್ಜನರಿಗೆ ಶಿಕ್ಷಣ. ರಾಜರ ವಾಕ್ಯ ಹೇಳಿಬಿಟ್ರೆ ಶ್ರೀಮದಾಚಾರ್ಯರು ಒಲಿತಾರೆ, ಯಾಕಂದರೆ ರಾಜರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಭಾವಿ ಮುಖ್ಯ ಪ್ರಾಣರು ಮುಖ್ಯ ಪ್ರಾಣದೇವರ ಸ್ತೋತ್ರ ಮಾಡುವ ಕ್ರಮವನ್ನು, ದೇವತಾ ಸ್ತೋತ್ರ ಮಾಡುವ ಕ್ರಮವನ್ನು ತಿಳಿಸಿ ಹೇಳಿಕೊಟ್ಟಿದ್ದಾರೆ. ಇನ್ನು ತಮ್ಮ ಏನು ಶ್ರೇಷ್ಠವಾದ ದೇವತಾ ಧರ್ಮವಿದೆ, ತಾವು ಪರಿಪೂರ್ಣವಾಗಿ ತಮ್ಮ ಗುಣಗಳನ್ನು ಅಭಿವ್ಯಕ್ತ ಮಾಡುವುದಿಲ್ಲ ಅನ್ನೋದು ಅದನ್ನು ಆಖ್ಯಾನದಲ್ಲೂ ಮಾಡಿಲ್ಲ, ಆಖ್ಯಾನದಲ್ಲಿ ಹೇಳಿದ್ದಾರೆ. ಹೀಗಾಗಿ ವಿಡಂಬನ ಅನ್ನೋದು ಶ್ರೇಷ್ಠವಾದ ಧರ್ಮ. ಆ ಧರ್ಮದ ಆಚರಣೆಯನ್ನು ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಮಾಡಿದ್ದಾರೆ. ವಿಡಂಬನೆ ದೋಷವಲ್ಲ, ವಿಡಂಬನೆ ಗುಣ.
ವಿಡಂಬನದ ಕುರಿತು ಏನೆಲ್ಲ ಈ ಮದಭಾವಿಯವರು ತಿಳ್ಕೊಂಡಿದ್ದಾರೆ ಅದವರ ಭ್ರಮೆ, ಅದವರ ಅಜ್ಞಾನ ಅನ್ನೋದನ್ನು ಆಚಾರ್ಯರ ಭಾವಿಸಮೀರರ ವಚನಗಳಿಂದಲೇ ನಿರ್ಣಯ ಮಾಡಿಕೊಟ್ಟದ್ದನ್ನು ಈ ವಾಕ್ಪುಷ್ಪವನ್ನು ಸಮಸ್ತ ಗುರುದೇವತೆಗಳ ಅಂತರ್ಯಾಮಿಯಾದಂತಹ ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.